ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಬೆಂಡೆಕಾಯಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದು ನಾನು ಇದನ್ನು ಮೊದಲನೇ ಸಲ ಮಾಡ್ತಾ ಇರೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಬೆಂಡೆಕಾಯಿನ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡೆ. ತೊಳ್ಕೊಂಡು ಅದು ಬಟ್ಟೆಯಲ್ಲಿ ಒರೆಸ್ಕೋಬೇಕು, ತೇವಾಂಶ ಇರುತ್ತೆ. ಈಗ ಅದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಬೇಕು. ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ. ಇದಕ್ಕೆ ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊತಾ ಬರಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕೋಬಾರ್ದು. ಕಲಿಸ್ಕೊಂಡು ಕಲಿಸ್ಕೊಂಡು ನಮಗೆ ಎಷ್ಟು ಬೇಕಷ್ಟು ಅದಕ್ಕೆ ತೆಳು ಮಾಡಬಾರ್ದು. ತೆಳು ಆದರೆ ಇದು ಚೆನ್ನಾಗಿ ಬರಲ್ಲ. ಈಗ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಮಸಾಲೆ ಹಿಡಿಬೇಕಲ್ವಾ ಬೆಂಡೆಕಾಯಿಗೆ. ಈಗ ಕಲಿಸ್ಕೊಂಡಾಗಿದೆ. ಇದನ್ನು ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಈಗ ಒಂದು ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈಗ ಒಂದು ಪೀಸಸ್ ಒಂದೊಂದೇ ಪೀಸಸ್ಸಾಗಿ ಬಿಡಬೇಕು. ಇದು ಜಾಸ್ತಿ ಒಂದೇ ಸಲ ಹಾಕಿದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಎಳೆ ಎಳೆಯಾಗಿ ಸಿಗಲ್ಲ. ಇದನ್ನು ಬಿಡುವಾಗ ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ.
ನಾನು ಇದನ್ನು ಮೊದಲನೇ ಸಲನೇ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಬಂತು. ಒಂದೇ ಥರ ಬೆಂಡೆಕಾಯಿ ಪಲ್ಯ, ಬರೀ ಬೆಂಡೆಕಾಯಿ ಗೊಜ್ಜು ಇದನ್ನೇ ಮಾಡ್ತಾಯಿದ್ದೆ. ಇದನ್ನು ಮೊದಲನೇ ಸಲ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತಪ್ಪ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೇ ಬಂತು. ಮನೇಲೆಲ್ಲ ಇಷ್ಟಪಟ್ಟು ತಿಂದರು. ಮಕ್ಕಳಂತೂ ಇದು ಬೆಂಡೆಕಾಯಿದು ಅಂತಲೇ ಗೊತ್ತು ಮಾಡಲಿಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಚೆನ್ನಾಗಿರುತ್ತೆ. ಸಾಂಬಾರಲ್ಲಂತೂ ಮಕ್ಕಳು ಸ್ವಲ್ಪ ಹಿಂಸೆ ಮಾಡ್ತಾರೆ ತಿನ್ನಿಸ್ಕೊಳ್ಳೋದಕ್ಕೆ. ಸಾಂಬಾರಿಗೆ ಹಾಕಿದರೆ, ಪಲ್ಯ ಮಾಡಿದರೆ, ಈ ಥರನಾದರೂ ಮಾಡಿಕೊಟ್ರೆ ಎಷ್ಟೋ ಮಕ್ಕಳು ಸ್ವಲ್ಪನಾದರೂ ತಿಂತಾರೆ. ಮಕ್ಕಳು ಯಾಕೆ, ದೊಡ್ಡವರೇ ಚೆನ್ನಾಗಿ ತಿಂತಾರೆ. ಇದು ಚೆನ್ನಾಗಿ ಬೇಯಬೇಕು. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸೊಬ್ರನ್ನ ಸಪೋರ್ಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದನ್ನು ಕಾಲು ಕೆ ಜಿ ತೊಗೊಳೋದ್ಕಿಂತ ಬೆಂಡೆಕಾಯಿನ ಒಂದು ಒಂದು ಕೆ ಜಿನಲ್ಲಿ ಮಾಡಿದ್ರೆ ಇದ್ದರೂ ಇನ್ನೂ ಚೆನ್ನಾಗಿರೋದು. ಒಂದು ಸುತ್ತಿಗೂ ಬರಲಿಲ್ಲ ನಮ್ಮ ಮನೆಯಲ್ಲಿ, ಅಷ್ಟು ಬೇಗ ಖಾಲಿ ಮಾಡಿದರು, ಅಷ್ಟು ಚೆನ್ನಾಗಿತ್ತು. ಪದೇ ಪದೇ ಟ್ರೈ ಮಾಡ್ಬೋದು. ಬೆಂಡೆಕಾಯಿ ತಿನ್ನದೇ ಇದ್ದವರು ತಿಂತಾರೆ ಈ ಥರ ಮಾಡಿಕೊಟ್ರೆ ಸಕ್ಕತ್ತಾಗಿರುತ್ತೆ.
ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಈ ಥರನಾದರೂ ತರಕಾರಿ ತಿಂತಾ ಇರಬೇಕಲ್ವಾ?
ಇದು ಚೆನ್ನಾಗಿ ಬೇಯಬೇಕು. ಈಗ ಇನ್ನೊಂದು ಕಡೆ ಮಗ್ಚಿ ಹಾಕೋಣ. ನಾನು ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕಡಿಮೆ ಮಾಡಬೇಕಾಗಿತ್ತು. ಚೆನ್ನಾಗಿ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿರೋದು. ಈಗಲೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಬರೋದು, ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳೋದಾದರೆ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಕಡಿಮೆ ಮಾಡಿ, ಚೆನ್ನಾಗಿರುತ್ತೆ. ನಾನು ಇದಕ್ಕೆ ನಾಲ್ಕು ಸ್ಪೂನ್ ಹಾಕ್ಕೊಂಡೆ, ಎರಡು ಸ್ಪೂನ್ ಆಗಿದ್ದರೂ ಸಾಕಾಗಿತ್ತು.
ಕಾಲು ಕೆ ಜಿ ಬೆಂಡೆಕಾಯಿ ನಾನು ಒಬ್ಬರೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತಿದು, ಅಷ್ಟು ಕ್ರಿಸ್ಪಿಯಾಗಿದೆ. ಚೆನ್ನಾಗಿ ಬೇಯಿಸ್ಕೋಬೇಕು. ನನಗೆ ಇದು ಮೂರು ಬ್ಯಾಚ್ ಆಗಿದೆ. ಕಾಲು ಕೆ ಜಿ ಬೆಂಡೆಕಾಯಿ ಮೂರು ಬ್ಯಾಚ್ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ರೆಡಿಯಾಗಿದೆ. ಎಷ್ಟು ನೋಡಿ, ಸೌಂಡ್ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ.
ಸಬ್ಸ್ಕ್ರೈಬ್ ಮಾಡಿ. ಕನ್ನಡಿಗರೇ ಕನ್ನಡದವ್ರನ್ನ ಬೆಳೆಸ್ಬೇಕಲ್ವಾ?
ಅದನ್ನು ಹಾಕಿ ಹಿಟ್ಟು ಹಿಟ್ಟು ಉಳಿದಿತ್ತು, ಅದರಲ್ಲಿ ಆಲೂಗೆಡ್ಡೆನಲ್ಲಿ ಸ್ವಲ್ಪ ಮಾಡಿದ್ದೀನಿ. ಒಂದು ಆಲೂಗೆಡ್ಡೆನಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಕರುಂ ಕುರುಮ್ ಅಂತ ಸೌಂಡಲ್ಲೇ ಗೊತ್ತು ಮಾಡ್ಬೋದಲ್ವಾ.
Thank you for watching.